ಇಂದಿನಿಂದ ರಾಜ್ಯಕ್ಕೆ ಮಳೆರಾಯನ ರೀ ಎಂಟ್ರಿ. ಇಂದಿನಿಂದ ಜೂನ್ 13ರವರೆಗೆ ಭಾರೀ ಮಳೆಯ ಮುನ್ಸೂಚನೆ. ಬಳ್ಳಾರಿ, ದಾವಣಗೆರೆ, ವಿಜಯನಗರದಲ್ಲಿ ಯೆಲ್ಲೋ ಅಲರ್ಟ್. ವಿಜಯಪುರ ಜಿಲ್ಲೆಯಲ್ಲಿ ತಡರಾತ್ರಿ ಧಾರಾಕಾರ ಮಳೆ. ಹಲವು ಮನೆಗಳಿಗೆ ನೀರು ನುಗ್ಗಿ ಅವಾಂತರ. ದವಸ ಧಾನ್ಯ ಸೇರಿ ಮನೆಯಲ್ಲಿದ್ದ ವಸ್ತುಗಳು ಜಲಾವೃತ. ರಾಜ್ಯದಲ್ಲಿ ಮತ್ತೆ ಮರುಕಳಿಸುತ್ತಾ 2020ರ ಪರಿಸ್ಥಿತಿ. ಸದ್ದಿಲ್ಲದೆ ಏರಿಕೆಯಾಗ್ತಿದೆ ಮಹಾಮಾರಿ ಕೊರೋನಾ. ಸಾವಿರದ ಗಡಿ ದಾಟಿದ ಕೋವಿಡ್ ಪ್ರಕರಣಗಳು. ಪರಿಷತ್ 4 ಸ್ಥಾನಗಳಿಗೆ ನಾಮನಿರ್ದೇಶನ ವಿಚಾರ. ನಾಮನಿರ್ದೇಶನ ಶಿಫಾರಸ್ಸಿಗೆ ಕಾಂಗ್ರೆಸ್ ಹೈಕಮಾಂಡ್ ತಡೆ. ಒತ್ತಡಕ್ಕೆ ಮಣಿದು ಕೊನೆ ಕ್ಷಣದಲ್ಲಿ ಎಐಸಿಸಿಯಿಂದ ಬ್ರೇಕ್. ಯಾದಗಿರಿ ಆರೋಗ್ಯ ಇಲಾಖೆ ಮಹಾ ಎಡವಟ್ಟು. ಅವಧಿ ಮುಗಿಯುವ ಹಂತದಲ್ಲಿದ್ದ ಮಾತ್ರೆಗಳ ವಿತರಣೆ. ಬಾಣಂತಿಯರು ಪ್ರಶ್ನಿಸಿದ ಬಳಿಕ ಟ್ಯಾಬ್ಲೆಟ್ ವಾಪಸ್.